ನಮಸ್ಕಾರ ಸ್ನೇಹಿತರೆ, K P S C K E A ನಡೆಸುವಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಒಂದು ಪ್ರಮುಖ ಪರಿಕಲ್ಪನೆಯಾದಂತಹ ನಿರುದ್ಯೋಗದ ಕುರಿತು ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಸೊ ಮೊದಲನೇದಾಗಿ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇನೆ. ಆ ಪ್ರಶ್ನೆಯ ಆಧಾರದ ಮೇಲೆ ಸಂಪೂರ್ಣವಾಗಿ ನಿರುದ್ಯೋಗದ ಕುರಿತು ತಿಳಿದುಕೊಳ್ಳೋಣ. ಪ್ರಶ್ನೆ ಏನಿದೆ ಅಂತ ನೋಡೋದಾದರೆ, ಅತಿ ಹೆಚ್ಚಿನ ಜನರನ್ನು ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದರೂ ಅವರ ನೈಜ ಕೊಡುಗೆಯು ಸೀಮಾಂತ ಇಲ್ಲವೇ ಋಣಾತ್ಮಕವಾಗಿದ್ದರೆ ಅದು ಏನಾಗ್ತದೆ ಅಂತ ಕೇಳಿದ್ದಾರೆ. ಇದನ್ನು ಎಫ್ ಡಿ ಎ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಒಂದು ನಾಲ್ಕು ಆಯ್ಕೆಗಳಿದ್ದಾವೆ. ಆಯ್ಕೆ ಒಂದು ಋತುಮಾನ ನಿರುದ್ಯೋಗ, ಆಯ್ಕೆ ಎರಡು ಚಕ್ರೀಯ ನಿರುದ್ಯೋಗ, ಆಯ್ಕೆ ಮೂರು ತಾಂತ್ರಿಕ ನಿರುದ್ಯೋಗ, ನಿರುದ್ಯೋಗ ಇದು ನಿರುದ್ಯೋಗ, ಮರೆಮಾಚಿದ ನಿರುದ್ಯೋಗ. ಹಾಗಾದರೆ ಸರಿಯಾದ ಉತ್ತರನ ನಾವು ನೋಡೋದಾಯ್ತಪ್ಪ ಅಂತಂದರೆ ಅದು ಯಾವುದು? ಮರೆಮಾಚಿದ ನಿರುದ್ಯೋಗ. ಇನ್ನು ಈ ನಿರುದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾಯ್ತಪ್ಪ ಅಂತಂದರೆ ಮರೆಮಾಚಿದ ನಿರುದ್ಯೋಗ ಅದು ಯಾವ ರೀತಿ ಆಗುತ್ತೆ, ಸೀಮಾಂತ ಉತ್ಪಾದಕತೆ ಶೂನ್ಯ ಅಥವಾ ಋಣಾತ್ಮಕ ಅಂತೇಳಿ ನಾನು ನೆಕ್ಸ್ಟ್ ಆ ವಿಧ ಅದರ ವಿಧ ಬಂದಾಗ ಎಕ್ಸ್ಪ್ಲೇನ್ ಮಾಡ್ತಾನೆ. ಇನ್ನು ನಿರುದ್ಯೋಗ ಏನು? ನಿರುದ್ಯೋಗ ಅಂದರೆ ದೈಹಿಕ ಸಾಮರ್ಥ್ಯ ಹಾಗೂ ದುಡಿಯುವ ಮನಸ್ಸು ಇದ್ದು ಹಾಗೂ ಪ್ರಸ್ತುತ ಪ್ರಸ್ತುತ ಚಾಲ್ತಿಯಲ್ಲಿರುವ ಕೂಲಿಯ ದರವನ್ನು ಒಪ್ಪಿಕೊಂಡು ದುಡಿಯಲು ಸಿದ್ಧನಿರುವ ವ್ಯಕ್ತಿಗೆ ಉದ್ಯೋಗ ದೊರಕದ ಸ್ಥಿತಿಯನ್ನು ನಿರುದ್ಯೋಗ ಎನ್ನುವರು. ಸೊ ನೋಡ್ರಿ, ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ದೈಹಿಕವಾಗಿ ಸಾಮರ್ಥ್ಯ ಹೊಂದಿದ್ದಾನೆ, ಅವನಿಗೆ ದುಡಿಯುವ ಮನಸ್ಸೂ ಸಹ ಇದೆ, ಮತ್ತು ಪ್ರೆಸೆಂಟು ಒಂದು ಮಾರ್ಕೆಟ್ನಲ್ಲಿ ಯಾವ ಕೂಲಿಯ ದರ ನಿಗದಿಯಾಗಿದೆ ಆ ಕೂಲಿಯ ದರಕ್ಕೆ ಅವನು ಒಪ್ಪಿಕೊಂಡಿದ್ದಾನೆ. ಇಷ್ಟೆಲ್ಲ ಇದ್ರೂ ಅವನು ಉದ್ಯೋಗ ಮಾಡಬೇಕಂತ ಅನ್ಕೊತಿದ್ದಾನೆ, ಬಟ್ ಅವನಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಅಂತಹ ಸ್ಥಿತಿಗೆ ಒಂದು ಅರ್ಥವ್ಯವಸ್ಥೆಯಲ್ಲಿ ನಿರುದ್ಯೋಗ ಅಂತೇಳಿ ನಾವು ಕರಿತೇವೆ. ಓಕೆ, ಕ್ಲಿಯರಾ? ಸೊ ನೆಕ್ಸ್ಟ್ ನಾವು ನಿರುದ್ಯೋಗದ ವಿಧಗಳು ನೋಡೋದಾಯ್ತಂತಂದರೆ, ಮೊದಲನೇದು ಋತುಮಾನದ ನಿರುದ್ಯೋಗ. ನೋಡಿರಿ, ಋತುಮಾನ ವರ್ಷದ ಕೆಲವೇ ತಿಂಗಳು ಉದ್ಯೋಗ ಲಭ್ಯವಿದ್ದು ಉಳಿದಂತಹ ಸಮಯದಲ್ಲಿ ಉದ್ಯೋಗವಿರದ ಸ್ಥಿತಿಯನ್ನು ಋತುಮಾನದ ನಿರುದ್ಯೋಗ ಎಂದು ಕರೀತೇವೆ. ಅಂದರೆ ಈ ಸೀಸನಬಲ್ ಆಗಿ, ಅಂದರೆ ವರ್ಷದ ಹನ್ನೆರಡು ತಿಂಗಳು ನಮಗೇನಿರಲ್ಲ ರೀ, ಕೆಲಸ ಇರಲ್ಲ. ಆ ವರ್ಷದಲ್ಲಿ ಕೆಲವೇ ತಿಂಗಳು ಕೆಲಸ ಇರ್ತದೆ, ಕೆಲವೇ ತಿಂಗಳು ಕೆಲಸ ಇರ್ತದೆ, ಇನ್ನು ಕೆಲವು ತಿಂಗಳುಗಳಲ್ಲಿ ಕೆಲಸನೇ ಇರಲ್ಲ. ಅಂತಹ ಸ್ಥಿತಿಗೆ ಏನಂತ ಕರಿತೀವಿ? ಅಂತಹ ಸ್ಥಿತಿಯ ನಿರುದ್ಯೋಗಕ್ಕೆ ಋತುಮಾನದ ನಿರುದ್ಯೋಗ ಅಂತೇಳಿ ಕರಿತೀವಿ. ಉದಾಹರಣೆಗೆ ಕೃಷಿ ಕೊಟ್ಟಿದ್ದೇನೆ. ಸೊ ನಮ್ಮ ಭಾರತ ದೇಶವನ್ನು ನೋಡೋದಾಯ್ತಂದರೆ ಕೃಷಿ ನೋಡ್ರಿ, ಕೃಷಿಯಲ್ಲಿ ಆರು ತಿಂಗಳ ಕೆಲಸ ಇರ್ತದೆ, ಆರು ತಿಂಗಳ ಇನ್ನು ಕೆಲಸ ಇರದಂಥ ಸ್ಥಿತಿ ಇರ್ತದೆ. ಅಂದರೆ ಇದು ಏನಾಗಿದೆ, ಋತುಮಾನದ ನಿರುದ್ಯೋಗ. ನೋಡ್ರಿ, ವರ್ಷದ ಕೆಲವು ತಿಂಗಳು ಅಂದರೆ ಕೆಲವು ತಿಂಗಳ ಕೃಷಿಯಲ್ಲಿ ಕೆಲಸ ಸಿಗ್ತದೆ, ಮತ್ತು ಕೆಲವು ತಿಂಗಳ ಕೆಲಸ ಇರಲ್ಲ. ಅಂತಹ ಸ್ಥಿತಿಗೆ ನಾವೇನಂತ ಕರಿತೀವಿ? ಋತುಮಾನದ ನಿರುದ್ಯೋಗ ಅಂತೇಳಿ ಕರಿತೀವಿ. ಸೊ ಮತ್ತೊಂದು ವಿಧ ನೋಡೋದಾಯ್ತಂದರೆ ಚಕ್ರೀಯ ನಿರುದ್ಯೋಗ. ಏನು ಈ ಚಕ್ರೀಯ ನಿರುದ್ಯೋಗ ಅಂತಂದರೆ, ಆರ್ಥಿಕತೆಯಲ್ಲಿ ಸಂಭವಿಸುವ ವ್ಯಾಪಾರ ಚಕ್ರಗಳ ಮೂಲಕ ಸೃಷ್ಟಿಯಾಗುವ ನಿರುದ್ಯೋಗ ವ್ಯವಸ್ಥೆಯನ್ನು ಚಕ್ರೀಯ ನಿರುದ್ಯೋಗ ಎನ್ನುವರು. ಅಂದರೆ ಈಗ ಆರ್ಥಿಕ ಹಿಂಜರಿತ ಸಮಯದಲ್ಲಿ ನಿರುದ್ಯೋಗ ಸೃಷ್ಟಿಯಾಗ್ತದೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಚಕ್ರೀಯ ನಿರುದ್ಯೋಗ ಅಂದರೆ ಹಣದುಬ್ಬರ ಆಗಿರ್ಬೋದು, ಕುಗ್ಗು ಪ್ರಸರಣ ಆಗಿರ್ಬೋದು, ಈ ಆರ್ಥಿಕತೆಯಲ್ಲಿ ಏನು ಈ ಎರಡು ವ್ಯಾಪಾರ ಚಕ್ರಗಳು ಚೇಂಜಸ್ ಆಕ್ಕೊತ ಹೋಗ್ತವೆ, ಕುಗ್ಗು ಪ್ರಸರಣ ಆಗ್ತದೆ, ನಂತರದಲ್ಲಿ ಸ್ವಲ್ಪ ಚೇತರಿಕೆ ಆಗ್ತದೆ, ಮತ್ತು ಉನ್ನತ ಮಟ್ಟ ತಲುಪ್ತದೆ, ಮತ್ತು ಹಿಂಜರಿಕೆ ಆಗ್ತದೆ, ಮತ್ತು ಕುಳಿ ಹಂತವನ್ನು ತಲುಪ್ತದೆ, ಮತ್ತು ಇದೇ ರೀತಿಯಾಗಿ ಕಂಟಿನ್ಯೂಯಸ್ ಆಗಿ ಒಂದು ವ್ಯಾಪಾರ ಚಕ್ರಗಳು ಹಣದುಬ್ಬರ ಮತ್ತು ಕುಗ್ಗು ಪ್ರಸರಣ ಇವೆರಡರಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇವೆರಡರಿಂದ ಸಂಭವಿಸುವ ಒಂದು ನಿರುದ್ಯೋಗಕ್ಕೆ ನಾವು ಏನಂತ ಕರಿತೀವಿ? ಚಕ್ರೀಯ ನಿರುದ್ಯೋಗ ಅಂತೇಳಿ ನಾವು ಕರಿತೀವಿ. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ಆರ್ಥಿಕ ಹಿಂಜರಿತದ ಸಮಯದಲ್ಲಿ ನಿರುದ್ಯೋಗ ಸೃಷ್ಟಿ ಆಗ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಒಂದು ದೇಶದ ಅರ್ಥವ್ಯವಸ್ಥೆಯಲ್ಲಿ ಆರ್ಥಿಕ ಹಿಂಜರಿತವಿದೆ ಅಂದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಉತ್ಪಾದನೆ ಇರಲ್ಲ, ಆರ್ಥಿಕವಾಗಿ ಸದೃಢರಾಗಿರಲ್ಲ. ಸೊ ಅಂಥ ಸಮಯದಲ್ಲಿ ಯಾರು ಉದ್ಯಮದಾರರು ಇರ್ತಾರೆ ಅಥವಾ ಉದ್ಯೋಗದಾತರು ಇರ್ತಾರೆ, ಅವರು ಹೆಚ್ಚಿನ ಜನರನ್ನು ನೇಮಕ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ಆರ್ಥಿಕತೆ ಏನಾಗಿಲ್ಲ ರೀ, ಧನಾತ್ಮಕವಾಗಿಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಇರುವಂತಹ ನೌಕರರನ್ನು ಇನ್ನೂ ಅವ್ರ ಕೆಲಸದಿಂದ ತೆಗಿತಾರೆ. ಹಾಗಾಗಿ ನಿರುದ್ಯೋಗ ಸೃಷ್ಟಿಯಾಗ್ತದೆ ಎಲ್ಲಿ? ಚಕ್ರೀಯ ನಿರುದ್ಯೋಗದಲ್ಲಿ, ಆರ್ಥಿಕ ಹಿಂಜರಿತದ ಸಮಯದಲ್ಲಿ. ಸೊ ಇದಕ್ಕೆ ನಾವು ಏನಂತ ಕರಿತೀವಿ? ಚಕ್ರೀಯ ನಿರುದ್ಯೋಗ. ಇನ್ನು ತಾಂತ್ರಿಕ ನಿರುದ್ಯೋಗ ಅಂದರೆ ಏನು ನೋಡೋದಾಯ್ತಪ್ಪ ಅಂತಂದರೆ, ತಂತ್ರಜ್ಞಾನದ ಬದಲಾವಣೆಯಿಂದ ಸೃಷ್ಟಿಯಾಗುವಂತಹ ನಿರುದ್ಯೋಗದ ಒಂದು ವಿಧಾನವಾಗಿದೆ. ಅಂದರೆ ತಂತ್ರಜ್ಞಾನದ ಬಳಕೆ. ಸೊ ತಂತ್ರಜ್ಞಾನವನ್ನು ನಾವು ಬದಲಾವಣೆ ಮಾಡೋದ್ರಿಂದ ಒಂದು ನಿರುದ್ಯೋಗ ಸೃಷ್ಟಿಯಾದರೆ ಅದಕ್ಕೆ ನಾವು ತಾಂತ್ರಿಕ ನಿರುದ್ಯೋಗ ಅಂತೇಳಿ ಕರಿತೀವಿ. ಉದಾಹರಣೆಗೆ ಸೊ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ, ಇದನ್ನು ನೋಡಿರಿ, ತಂತ್ರಜ್ಞಾನದ ಬದಲಾವಣೆಯಿಂದ ಈಗ ಎಕ್ಸಾಂಪಲು, ಮೊದಲು ನಾವೇನು ಮಾಡ್ತಿದ್ವಿ, ಇವಾಗ ಒಂದು ಪುಸ್ತಕವನ್ನು ತಗೊಳ್ಳಿ. ಪುಸ್ತಕವನ್ನು ಮೊದಲು ಏನು ಮಾಡ್ತಿದ್ವಿ ನಾವು, ಒಂದು ಬರವಣಿಗೆ ಮುಖಾಂತರ ಬರೀತಾಯಿದ್ರು ಆಗ, ಯಾವಾಗ ತಂತ್ರಜ್ಞಾನ ಬರೋಕ್ಕಿಂತ ಮುಂಚೆಗೆ, ಹೌದಾ? ಸೊ ಬರವಣಿಗೆ ಮುಖಾಂತರ ಬರೆದಾಗ ಅದು ಏನಾಗ್ತಿತ್ತು, ಮಾನವ ಸಂಪನ್ಮೂಲ ಬಳಕೆ ಜಾಸ್ತಿ ಆಗ್ತಿತ್ತು. ಯಾವಾಗ ತಂತ್ರಜ್ಞಾನ ಅಪ್ಡೇಟ್ ಆಯಿತು, ಹೊಸ ಹೊಸ ತಂತ್ರಜ್ಞಾನ ಪರಿಚಯ ಆಯಿತು, ಸೊ ಅವಾಗ ಏನಾಯಿತು, ಒಂದು ಪ್ರಿಂಟಿಂಗ್ ಮೆಷಿನ್, ಎಕ್ಸಾಂಪಲ್ ಪ್ರಿಂಟಿಂಗ್ ಮಿಷಿನ್ಗಳು ಬಂದವು. ಸೊ ಅದರಿಂದ ಏನಾಯಿತು, ಪುಸ್ತಕವನ್ನು ಆವಾಗ ಪ್ರಿಂಟ್ ಮಾಡಿದೆ. ಯಾವಾಗ ಈ ತಂತ್ರಜ್ಞಾನ ಬೆಳೀತೋ ಅವಾಗ ಮಾನವ ಸಂಪನ್ಮೂಲದ ಬಳಕೆ ಕಡಿಮೆ ಆಯಿತು. ಯಾವಾಗ ತಂತ್ರಜ್ಞಾನ ಜಾಸ್ತಿ ಆಗಿ ಬಳಕೆ ಬಳಕೆ ಜಾಸ್ತಿ ಆಗ್ತದೆ, ಆವಾಗ ಜನರು ಉದ್ಯೋಗವನ್ನು ಕಳ್ಕೊತಾರೆ. ಈ ತಂತ್ರಜ್ಞಾನದ ಬೆಳವಣಿಗೆಯಿಂದ ನಿರುದ್ಯೋಗ ಸೃಷ್ಟಿಯಾಗುತ್ತೆ. ಈ ನಿರುದ್ಯೋಗ ಸೃಷ್ಟಿಗೆ ನಾವೇನಂತ ಕರಿತೀವಿ, ತಾಂತ್ರಿಕ ನಿರುದ್ಯೋಗ ಅಂತೇಳಿ ಕರಿತೀವಿ. ಇನ್ನು ಮರೆಮಾಚಿದ ನಿರುದ್ಯೋಗ, ಇದು ಭಾಳ ಇಂಪಾರ್ಟೆಂಟ್. ಸೊ ಇಲ್ಲಿದೆ ನೋಡಿರಿ ಈ ಒಂದು ಪ್ರಶ್ನೆಗೆ ಉತ್ತರ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂಥ ಸೀಮಾಂತ ಉತ್ಪಾದಕತೆ ಇರುವುದಿಲ್ಲ ಅಥವಾ ಋಣಾತ್ಮಕವಾಗಿರ್ತದೆ. ಸೊ ನಾವು ಸರಿಯಾದ ಉತ್ತರ ಯಾವುದು? ಮರೆಮಾಚಿದ ನಿರುದ್ಯೋಗ. ಸೊ ಆ ವಿಧ ಏನು ಹೇಳುತ್ತೆ ಮರೆಮಾಚಿದ ನಿರುದ್ಯೋಗ ಅಂತೇಳಿ ನಾವು ನೋಡೋಣ. ಮರೆಮಾಚಿದ ನಿರುದ್ಯೋಗ, ವ್ಯಕ್ತಿಯೊಬ್ಬನ ಸೀಮಾಂತ ಉತ್ಪಾದಕತೆಯು ಶೂನ್ಯವಾಗಿರುವಂತಹ ಉದ್ಯೋಗದ ಸ್ಥಿತಿಯನ್ನು ಮರೆಮಾಚಿದ ನಿರುದ್ಯೋಗ ಎನ್ನುವರು. ಉದಾಹರಣೆಗೆ ಕೃಷಿ ವಲಯ. ಸೊ ಇದು ಏನು ತಿಳಿಸ್ತದಂದರೆ ಮರೆಮಾಚಿದ ನಿರುದ್ಯೋಗ. ನೋಡ್ರಿ, ಅಲ್ಲಿ ನಿರುದ್ಯೋಗ ಇದೆ, ಬಟ್ ಅದು ಏನಾಗಿದೆ, ಕಾಣ್ತಾ ಇಲ್ಲ, ಮರೆಮಾಚಿದೆ. ಅಂದರೆ ಚಕ್ರೀಯ ನಿರುದ್ಯೋಗದಲ್ಲಿ ಕಾಣ್ತದೆ ನಿರುದ್ಯೋಗ, ಇವಾಗ ವ್ಯಕ್ತಿ ಖಾಲಿ ಇದ್ದಾನೆ, ನಿರುದ್ಯೋಗ ಇದೆ. ಬಟ್ ಮರೆಮಾಚಿದ ನಿರುದ್ಯೋಗ ಆ ರೀತಿ ಅಲ್ಲ, ಉದ್ಯೋಗ ಇರ್ತದೆ ಬಟ್ ಅದು ವಾಸ್ತವದಲ್ಲಿ ಇರೋದಿಲ್ಲ. ಸೊ ಯಾವ ರೀತಿ ಅಂದರೆ ನೋಡ್ರಿ, ವ್ಯಕ್ತಿ ಒಬ್ಬನ ಸೀಮಾಂತ ಉತ್ಪಾದಕತೆಯು ಶೂನ್ಯವಾಗಿರುವಂತಹ ಉದ್ಯೋಗದ ಸ್ಥಿತಿಯನ್ನು ಮರೆಮಾಚಿದ ನಿರುದ್ಯೋಗ ಎನ್ನುವರು. ಅಂದರೆ ಒಂದು ಉದಾಹರಣೆ ಮೂಲಕ ನಿಮ್ಗೆ ಹೇಳ್ಬಿಡ್ತೇನೆ ಭಾಳ ನೀಟಾಗಿ. ಏನು ಮರೆಮಾಚಿದ ನಿರುದ್ಯೋಗ ಅಂದರೆ, ಇವಾಗ ಒಬ್ಬ ರೈತನ ತಗೊಳ್ಳಿ. ಒಬ್ಬ ರೈತನ ಒಂದು ಫ್ಯಾಮಿಲಿ, ಒಂದು ಕುಟುಂಬದಲ್ಲಿ ಒಂದು ಆರು ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅವನ ಹತ್ರ ಒಂದು ಎಕರೆ ಜಮೀನಿರುತ್ತೆ. ಆ ಒಂದು ಎಕರೆ ಜಮೀನಿನಲ್ಲಿ ಮೂರು ಜನ ಏನು ಮಾಡ್ತಾರೆ, ಒಂದು ವ್ಯವಸಾಯವನ್ನು ಕೆಲಸವನ್ನು ಮಾಡಿದರೆ ಸಾಕು. ಆ ಒಂದು ಎಕರೆ ಜನಕ್ಕೆ ಅಷ್ಟು ಒಂದು ಎಷ್ಟು ಫಲವತ್ತು, ಎಷ್ಟು ಬೆಳೆ ಬರಬೇಕು ಅಥವಾ ಎಷ್ಟು ಉತ್ಪಾದನೆ ಆಗಬೇಕು ಅಷ್ಟು ಉತ್ಪಾದನೆ ಆಗ್ತದೆ. ಒಂದು ವೇಳೆ ಈ ಮೂರು ಜನ ಆರೂ ಜನ ಮನೆಯಲ್ಲಿದ್ದಾರೆ ಅಂತೇಳಿ ಆರೂ ಜನ ಆ ಒಂದು ಎಕರೆಯಲ್ಲಿ ಏನೇ ಒಂದು ಜಮೀನಿನಲ್ಲಿ ಒಂದು ಎಕರೆ ಜಮೀನಲ್ಲಿನೇ ಅವ್ರು ಕಾರ್ಯನಿರ್ವಹಿಸ್ತಾರೆ. ಈ ರೀತಿಯಾಗಿ ಕಾರ್ಯನಿರ್ವಹಿಸೋದ್ರಿಂದ ಉತ್ಪಾದನೆ ಜಾಸ್ತಿ ಆಗಲ್ಲ. ಬಟ್ ಏನಾಗುತ್ತೆ, ಮೊದಲು ಮೂರು ಜನ, ಇವರು ಮೂರು ಜನ, ಒಟ್ಟು ಆರು ಜನ ಕಾರ್ಯನಿರ್ವಹಿಸ್ತಾರೆ. ಬಟ್ ಪ್ರೊಡಕ್ಷನ್ ಏನಾಗುತ್ತೆ, ಮೂರು ಜನಕ್ಕೆ ಎಷ್ಟು ಪ್ರೊಡಕ್ಷನ್ ಆಗ್ತಿತ್ತು ಒಂದು ಎಕರೆ ಜಮೀನಲ್ಲಿ ಅಷ್ಟೇ ಪ್ರೊಡಕ್ಷನ್ ಆಗುತ್ತೆ. ಅಂದರೆ ಹೆಚ್ಚುವರಿಯಾಗಿ ಮೂರು ಜನ ಒಂದು ಉದ್ಯೋಗವನ್ನು ಮಾಡಿದರೂ ಸಹ ಪ್ರೊಡಕ್ಷನ್ನಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಲ್ಲ. ಸೊ ಸೀಮಾಂತ ಉತ್ಪಾದಕ ಅಂದರೆ ಹೆಚ್ಚುವರಿಯಾಗಿ ನಾವು ಒಂದು ಜನರನ್ನು ಕರೆದುಕೊಂಡು ಒಂದು ಉದ್ಯೋಗ ನೀಡಿದ್ರೂ ಸಹ ಏನಾಗುತ್ತೆ, ಉತ್ಪಾದಕತೆ ಏನಾಗಿರುತ್ತೆ, ಸೀಮಾಂತ ಹೆಚ್ಚುವರಿ, ಸೀಮಾಂತ ಅಂದರೆ ಹೆಚ್ಚುವರಿಯಾಗಿ ಬಂದು ಸೇರುವುದು. ಸೊ ಅದು ಝೀರೋ ಆಗಿರ್ತದೆ. ಸೊ ಆದ್ದರಿಂದ ಇದನ್ನು ನಾವು ಏನಂತ ಕರಿತೀವಿ, ಮರೆಮಾಚಿದ ನಿರುದ್ಯೋಗ. ಯಾಕಪ್ಪ ಅಂತಂದರೆ ಇಲ್ಲಿ ಆರು ಜನ ಕಾರ್ಯವನ್ನು ನಿರ್ವಹಿಸೋದು ನಾವು ಕಣ್ಣಿಗೆ ಕಾಣ್ತದೆ, ಬಟ್ ವಾಸ್ತವದಲ್ಲಿ ಮೂರೇ ಜನ ಇರ್ತಾರೆ. ಅಂದರೆ ಇನ್ನೂ ಮೂರು ಜನ ಕಾರ್ಯವನ್ನು ನಿರ್ವಹಿಸ್ತಾರೆ, ಬಟ್ ಅದು ನಿರುದ್ಯೋಗನ ಆಗಿದೆ. ಬಟ್ ನೋಡೋರ ಕಣ್ಣಿಗೆ ಅದು ಉದ್ಯೋಗ ಅಂತೇಳಿ ಅನ್ನಿಸ್ತದೆ. ಹಾಗಾಗಿ ಇದಕ್ಕೆ ಮರೆಮಾಚಿದ ನಿರುದ್ಯೋಗ ಅಂತೇಳಿ ಕರೀತಾರೆ. ಓಕೆ, ಇದು ಮರೆಮಾಚಿದ ನಿರುದ್ಯೋಗ. ಸೊ ಮತ್ತೊಂದು ನೋಡೋದಾಯ್ತಪ್ಪ ಅಂತಂದರೆ ಒಂದು ಸಾಮಾನ್ಯ ಸ್ಥಿತಿಯ ನಿರುದ್ಯೋಗ ಯಾವ ರೀತಿ ಇರುತ್ತೆ. ಒಬ್ಬ ವ್ಯಕ್ತಿಯು ಒಂದು ವರ್ಷದಲ್ಲಿ ಕನಿಷ್ಠ ನೂರ ಎಂಬತ್ತ್ಮೂರು ದಿನಗಳು ಉದ್ಯೋಗವನ್ನು ಪಡೆಯಲು ಸಾಧ್ಯವಿಲ್ಲದಂತಹ ಸ್ಥಿತಿಗೆ ಸಾಮಾನ್ಯ ಸ್ಥಿತಿಯ ನಿರುದ್ಯೋಗ ಎನ್ನುವರು. ಅಂದರೆ ಕನಿಷ್ಠ ನೂರ ಎಂಬತ್ತ್ಮೂರು ದಿನ ಏನು ಮಾಡಬೇಕು, ಒಬ್ಬ ವ್ಯಕ್ತಿ ಉದ್ಯೋಗವನ್ನು ಪಡ್ಕೋಬೇಕು. ಒಂದು ವೇಳೆ ಉದ್ಯೋಗವನ್ನು ಒಂದು ವರ್ಷದಲ್ಲಿ ನೂರ ಎಂಬತ್ತು ದಿನ ಎಂಬತ್ತ್ಮೂರು ದಿನ ಕನಿಷ್ಠ ಉದ್ಯೋಗ ಪಡ್ಕೊಳ್ಳದಿದ್ದರೆ ಅಂತಹ ಸ್ಥಿತಿಯನ್ನು ಸಾಮಾನ್ಯ ಸ್ಥಿತಿಯ ನಿರುದ್ಯೋಗ ಅಂತೇಳಿ ನಾವು ಕರೀತೇವೆ. ಇನ್ನು ಘರ್ಷಣಾತ್ಮಕ ನಿರುದ್ಯೋಗ. ಇನ್ನು ಘರ್ಷಣಾತ್ಮಕ ನಿರುದ್ಯೋಗ ಪೂರೈಕೆ ಮತ್ತು ಬೇಡಿಕೆಗಳ ಅಸಂಬದ್ಧ ಹೊಂದಾಣಿಕೆಯಿಂದ ಸೃಷ್ಟಿಯಾಗುವ ನಿರುದ್ಯೋಗದ ವಿಧಾನವೇ ಒಂದು ಘರ್ಷಣಾತ್ಮಕ ನಿರುದ್ಯೋಗ. ಇಲ್ಲಿ ನೋಡ್ರಿ, ಘರ್ಷಣೆ ಆಗ್ತಾ ಇದೆ, ಒಂದು ಪೂರೈಕೆ ಮತ್ತೊಂದು ಬೇಡಿಕೆ. ಪೂರೈಕೆ ಅಧಿಕವಾಗಿದ್ದು ಪೂರೈಕೆ ಅಧಿಕವಾಗಿದ್ದು ಬೇಡಿಕೆ ಕಡಿಮೆ ಇತ್ತಂದರೆ, ಪೂರೈಕೆ ಜಾಸ್ತಿ ಇದ್ದು ಬೇಡಿಕೆ ಕಡಿಮೆ ಇದ್ದಾಗ ಏನಾಗುತ್ತೆ, ಅಲ್ಲಿ ಉದ್ಯೋಗದಾತರಿಗೆ ಉದ್ಯೋಗದಾತರು ಏನು ಮಾಡ್ತಾರೆ, ಒಂದು ಬರುವಂತಹ ಒಂದು ಉದ್ಯೋಗಿಗಳಿಗೆ ಏನು ಮಾಡ್ತಾರೆ, ಕಡಿಮೆ ವೇತನವನ್ನು ಫಿಕ್ಸ್ ಮಾಡ್ತಾರೆ. ಅದೇ ರೀತಿ ಬೇಡಿಕೆ ಅಧಿಕ ಇದ್ದು ಪೂರೈಕೆ ಕಡಿಮೆ ಇತ್ತಂತಂದರೆ ಆವಾಗ ಉದ್ಯೋಗಿಗಳಿಗೆ ಅಧಿಕ ವೇತನ ನೀಡ್ತಾರೆ. ಒಟ್ಟಿನಲ್ಲಿ ಏನಾಗುತ್ತಪ್ಪ ಅಂತಂದರೆ ಪೂರೈಕೆ ಮತ್ತು ಬೇಡಿಕೆ ಇವೆರಡರ ನಡುವೆ ಒಂದು ಘರ್ಷಣಾತ್ಮಕ ಉಂಟಾಗಿ ಒಂದು ನಿರುದ್ಯೋಗದ ಸ್ಥಿತಿ ಉಂಟಾಗ್ತದೆ. ಅದಕ್ಕೆ ಘರ್ಷಣಾತ್ಮಕ ನಿರುದ್ಯೋಗ ಅಂತೇಳಿ ನಾವು ಕರಿತೇವೆ.
ಇನ್ನು ಮತ್ತೊಂದು ಅರೆ ನಿರುದ್ಯೋಗ. ಏನದು? ಜನರು ತಮ್ಮ ಸಾಮರ್ಥ್ಯಕ್ಕಿಂತ ಕಡಿಮೆ ಗುಣಮಟ್ಟದ ಉದ್ಯೋಗದಲ್ಲಿರುವ ಸ್ಥಿತಿಯನ್ನು ಅರೆ ನಿರುದ್ಯೋಗ ಎನ್ನುವರು. ಅಂದರೆ ಒಬ್ಬ ವ್ಯಕ್ತಿ ಇರ್ತಾನೆ, ಅವನ ಸಾಮರ್ಥ್ಯ ಇರ್ತದೆ, ಸಾಮರ್ಥ್ಯ, ಸೊ ಅವನು ಕ್ವಾಲಿಫೈಡ್ ಇರ್ತಾನೆ, ಬಟ್ ಅವನಿಗೆ ಆ ಕ್ವಾಲಿಫೈಡ್ ತಕ್ಕಂತೆ ಅವನಿಗೆ ಏನಾಗಲ್ಲ, ಒಂದು ಕೆಲಸವು ಸಿಗೋದಿಲ್ಲ, ಉದ್ಯೋಗ ಸಿಗೋದಿಲ್ಲ. ಅಂತಹ ಸ್ಥಿತಿಯನ್ನು ನಾವು ಏನಂತ ಕರಿತೀವಿ? ಅರೆ ನಿರುದ್ಯೋಗ ಅಂತೇಳಿ ಕರಿತೀವಿ. ಅಂದರೆ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲಸವು ಸಿಗದಂತಹ ಒಂದು ಸ್ಥಿತಿಯನ್ನು ಏನಂತ ಕರಿತೀವಿ? ಅರೆ ನಿರುದ್ಯೋಗ. ಬಟ್ ಇಲ್ಲಿ ನೋಡ್ರಿ, ಅವನಿಗೆ ಸಾಮರ್ಥ್ಯಕ್ಕಿಂತ ಕಡಿಮೆ ಗುಣಮಟ್ಟದ ಕೆಲಸ ಇರ್ತದೆ, ಅಂದರೆ ಉದ್ಯೋಗದಲ್ಲಿ ಇರ್ತಾನೆ, ಬಟ್ ಏನಪ್ಪ ಅಂದರೆ ಅವನ ಸಾಮರ್ಥ್ಯಕ್ಕಿಂತ ಕಡಿಮೆ ಗುಣಮಟ್ಟದ ಉದ್ಯೋಗದಲ್ಲಿರ್ತಾನೆ. ಹಾಗಾಗಿ ಇದನ್ನು ನಾವೇನಂತ ಕರಿತೀವಿ? ಅರೆ ನಿರುದ್ಯೋಗ ಅಂತೇಳಿ ಕರಿತೀವಿ. ಇನ್ನು ಮತ್ತೊಂದು ಮುಕ್ತ ನಿರುದ್ಯೋಗ. ಶ್ರಮದ ಬಹುದೊಡ್ಡ ಸಂಖ್ಯೆಯ ಜನರು ನಿರಂತರವಾಗಿ ಆದಾಯವನ್ನು ಪಡೆಯುವ ಶ್ರಮದ ಬಹುದೊಡ್ಡ ಸಂಖ್ಯೆಯ ಜನರು ನಿರಂತರವಾಗಿ ಆದಾಯವನ್ನು ಪಡೆಯುವ ಯಾವುದೇ ಉದ್ಯೋಗದಲ್ಲಿ ಇರದ ಸ್ಥಿತಿಯನ್ನು ಮುಕ್ತ ನಿರುದ್ಯೋಗ ಎನ್ನುವರು. ಅಂದರೆ ಇಲ್ಲಿ ಅಧಿಕ ಸಂಖ್ಯೆ, ಶ್ರಮದ ಬಹುದೊಡ್ಡ ಸಂಖ್ಯೆ ಅಂದರೆ ಅಧಿಕ ಸಂಖ್ಯೆಯ ಒಂದು ಜನರು ಏನು ಮಾಡ್ತಾರೆ, ಕಂಟಿನ್ಯೂಸ್ ನಿರಂತರವಾಗಿ ಅವರಿಗೆ ಒಂದು ಆದಾಯ ಹೆಚ್ಚಿಸುವಂತಹ ಯಾವುದೇ ಒಂದು ಉದ್ಯೋಗ ಸಿಗುವುದಿಲ್ಲ. ಅಂತಹ ಸ್ಥಿತಿಯನ್ನು ಮುಕ್ತ ನಿರುದ್ಯೋಗ ಅಂತೇಳಿ ನಾವು ಕರಿತೀವಿ. ಅಂದರೆ ಟೋಟಲ್ ಒಂದು ಆರ್ಥಿಕತೆ ಇತ್ತಂದರೆ ಬಹುದೊಡ್ಡ ಸಂಖ್ಯೆಯ ಜನರು ಏನಿರ್ತಾರೆ, ನಿರುದ್ಯೋಗದ ಸ್ಥಿತಿಯಲ್ಲಿರ್ತಾರೆ, ಅವ್ರಿಗೆ ಯಾವುದೇ ರೀತಿಯ ಆದಾಯದ ಮೂಲದಲ್ಲಿ ಇರೋದಿಲ್ಲ. ಅಂತಹ ಸ್ಥಿತಿಯನ್ನು ಒಂದು ಮುಕ್ತ ನಿರುದ್ಯೋಗ ಅಂತೇಳಿ ನಾವು ಕರಿತೇವೆ. ಇನ್ನು ಈ ಮುಕ್ತ ನಿರುದ್ಯೋಗಕ್ಕೆ ತೆರೆದ ಅಥವಾ ಸಂರಚನಾತ್ಮಕ ನಿರುದ್ಯೋಗ ಎಂದು ನಾವು ಕರೆಯುತ್ತೇವೆ. ಸೊ ಎಲ್ರಿಗೂ ಸಹ ಧನ್ಯವಾದಗಳು. ಇದು ನಿರುದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಿರುದ್ಯೋಗ ಅಂದರೆ ಏನು, ನಿರುದ್ಯೋಗಕ್ಕೆ ಹಿಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಒಂದು ಪ್ರಶ್ನೆಯನ್ನು ಕೇಳಿದ್ದರು ಅಂತೇಳಿ ಆ ಪ್ರಶ್ನೆಯನ್ನು ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ವಿವರವಾದ ಒಂದು ವಿವರಣೆಯನ್ನು ನೀಡಲಾಗಿದೆ. ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಗ್ ಬಾಕ್ಸಲ್ಲಿ ಹಾಕಿರ್ತಾನೆ. ಸೊ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.